ಅಕ್ಕ ಎಲ್ಲೋಗಿದೆ? ಸಾವಿತ್ರಕ್ಕ ಮನೆ ತಕ ಹೋಗಿದೆ ಕಣವ. ಏನು ಮಾಡ್ತಿತ್ತು ಸಾವಿತ್ರಕ್ಕ ಮನೆ ಕಡೆಗೆ ಬಂದಿಲ್ವಲ್ಲ, ಬಾ ನೀವಕ್ಕ. ಅಯ್ಯೋ ಕರ್ದೆ ಕಣ್ಮಗ, ಏನತ್ತಕ್ಕೆ ಪಾಪ ಜೀವ ತೆಗಿತ ಕೂತಾರೆ ಕಣೆ. ಒಬ್ರು ತಪ್ಪ ಒಬ್ರು ಒಬ್ರು ತಪ್ಪ ಒಬ್ರು ಜಗಳಕ್ಕೆ ಬಂದಾರಂತಲ್ಲ, ಅದು ಯಾಕಂಗೆ ಹೊಟ್ಟೆ ಉರ್ಸಾರ ಹಾಕೋನ. ಅಯ್ಯೋ ಪಾಪ ಹೋಗು, ಅವಳ ನೆಮ್ಮದಿಲ್ಲ ಕತೆ. ಅದೇ ಕಕ್ಕ ಅದೇ ಕಂಗಡವ್ರು ಅವ್ರ ಬಾಯಲ್ಲಿ ಮುನ್ನಾಕ ಅವ್ರ ತಿಥಿ ಮಾಡ. ಅವ ಅಕ್ಕ ಅವ ಅಮ್ಮನ ಪಾಡ್ಗ ಅಮ್ಮ ಇದ್ರು ಇರಕ್ ಬಿಡಕ್ಕಿಲ್ವಲ್ಲ ಮುಂಡೆ ಮಕ್ಕಳು. ಹಿಂಗೆ ಹೊಟ್ಟೆ ಉರ್ಸ್ತಾರಲ್ಲ ಸರಿಯಾಕ, ಒಳ್ಳೇದದ ಮುಂಡೆ ಮಕ್ಳಿಗೆ ಗೊತ್ತಾಗಕ್ಕಿಲ್ವ ಅದ್ದರ್ದ್ರ ಮುಂಡೆ ಮಕ್ಳಿಗೆ. ಆ ಅವ್ರ ಪಾಡ್ಗೆ ಅವಳು ಅವಳು ಅನ್ವಾಸಳು ಹೊತ್ಕೊಂಡು ಕೂತವಳೆ ಅಂಥದ್ರಲ್ಲಿ ಸುಮ್ಮನೆ ಅಚ್ಚುಕಟ್ಟಾಗಿ ಎಲ್ಲ ರೀ ಅವ ಅಮ್ಮನ ಪಾಡ್ಗೆ ಅವಳು ಇರಕ್ಕೆ ಅಂತ ಬಿಡ್ದಾನೆ ಬಿಟ್ಟು ಇವ್ರನ್ನ ಊರು ತುಂಬ ಸಾಲ ಮಾಡ್ಕೊಳಕ್ಕೆ ಹೇಳಿದಾರ. ಅವ್ರ ಮ್ಯಾಗ್ಲಿರೋ ಕೋಪ ತಂತಂದು ಇವ ಅಮ್ಮನ ಯಾಕಂಗೆ ದೂರರು ಕಂಪ್ಲೇಂಟ್ ಕೊಡ್ತೀನಿ ಸುಮ್ಕಿರು ಮಾರ್ಯಮ್ಮನ ಕೈಲಿ ಹೋಗಿ ಕುತ್ಕೊಳ್ಳಿ ಟೇಸನ್ಗೆ ಎಲ್ಲ ಏನು ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿರ್ಬೇಕು. ಇಳಿಸ್ತೀನಿ ಸುಮ್ಕಿರ್ಗ ಮರ್ವದಿ ಅವಳಿಗೆ. ಅವಳೆ ಸಾಮಾನ್ಯದ ಮುಂಡೆ ಅಲ್ಲ ಅವಳು. ಅಲ್ಲ ನನ್ ತಗ ಬಂದವಳೆ ಹೇಳಕ್ಕೆ ಯಾವತ್ತು ಕನಕ ದರ್ದ್ರ ಮುಂಡೆ ಲೋಪರ್ ಮುಂಡೆ ಗುರ್ಸಟಿ. ಓ ಯಾಸೋದಿಗೆ ನಿನ್ ಕಂಡ್ರೆ ಆಸೆ ಕಣಮ್ಮ ಹಂಗೆ ಹಿಂಗೆ ಅನ್ಕೊಂಡು ಅಲ್ಲೆಲ್ಲ ಹೋಗಿ ಒಂದು ಆರು ಗಂಟೆ ದುಡ್ಡು ಬಂದಿದ್ದಾಳಂತಲ್ಲ, ಅಲ್ಲೇ ಕುಣ್ಣಕ್ಕೆ ಹೋಗಿದ್ಲ ಅಲ್ಲಿ? ಯಾಕಕ್ಕ ಹೋಗಿದ್ಲಲ್ಲಿ? ಹ್ಞೂ ಮಾಡಿ ಮಾಡಿ ಮುಡ್ತಾರೆ ಇಕ್ತಾರೆ ಉಣ್ಕ ಉಣ್ಕ ಕುತ್ಕೊಳ್ಳೋದಂತ ಹೋಗಿದ್ಲೆ ಲೋಪರ್ ಗುರ್ಸಟಿ. ಸರಿಯಾಗಿ ಇಳಿಸ್ತೀನಿ ಸುಮ್ಕಿರು ಮರ್ವದಿ ಲೋಪರ್ ಮುಂಡೆಗೆ ಏನು ಗೊತ್ತಾಗಕ್ಕಿಲ್ವ ತೊಡಗಲ್ ಮುಂಡೆಗೆ. ಯಾವ ಥರ ಬುದ್ಧಿ ಕಲ್ತಾವಳು ನೋಡು, ಇವಳಂಗೆ ಕಲಿಬೇಕು ಬುದ್ಧಿಯ ಬುದ್ಧಿ ಎಷ್ಟು ಮಟ್ಟ ಕಲ್ತಾವಳೆ ಅಂತ ತೊಡಗಲ್ ಮುಂಡೆ. ಗಂಡಂಗಿಲ್ದೋದನ್ ಚಾಡಿ ಹೇಳಿ ಹೇಳಿ ಇವತ್ತು ಮನೆ ಹಾಳು ಮಾಡ್ಕೊಂಡು ಸುದ್ಲು ಲೋಪರ್ ಗುರ್ಸಟಿ. ಏನು ಗೊತ್ತಾಗಕ್ಕಿಲ್ವಾ? ಅವ ಅಮ್ಮನ ಪಾಡ್ಗ ಅವ ಅಮ್ಮ ಇರ್ತದೆ, ಏನು ಇವ್ರು ಅದೇ ಮೇಲೆ ಇರ್ತದೆ, ಇವ್ರ ಬುದ್ಧಿ ಮೇಲೆ ಇರ್ತದೆ ಪಾಪ ಅಮ್ಮ. ಅವಳ ಪಾಡ್ಗ ಅವಳು ಅವಳು ಅನ್ವಾಸಳು ಹೊತ್ತಾವಳಲ್ಲ, ಇವ್ರಿಗೆಲ್ಲ ಏನು ಬಂದಿರೋದು ರೋಗ ಇವ್ರಿಗೆ ಇವ್ರಿಗೆ ಇವ್ರ ಬಾಯಲ್ಲಿ ಮುನ್ನಾಕ ಇವ್ರನ್ನ. ಅಯ್ಯೋ ಪಾಪ ಬುಡ್ನೆ ಸಾವಿತ್ರಕ್ಕ ನೆಮ್ಮದಿಲ್ಲ ಕಣೆ ಮಗ ಮಾತ್ರ. ಹೊಟ್ಟೆ ಉರಿತದೆ ನನಗೆ ನೋಡಿದ್ರೆ ಮಗ, ಹೊಸಿ ಹೊಟ್ಟೆ ಉರಿಯಕ್ಕಿಲ್ಲ ಕಣವ. ಅವಳ ಪಾಡ್ಗ ಅವಳ್ಗ ಅವಳು ಬಂಗ ಅವಳು ಮಾಡ್ಕೊಂಡಿದ್ರು ಇರಕ್ ಬಿಡಕ್ಕಿಲ್ವಲ್ಲ, ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ ಸರಿಯಾ ಇವರು ಬುದ್ಧಿ ಕಲ್ತಿರೋದು. ಇವ್ರ ದುಂಡ್ಗಿಷ್ಟು ಬೆಂಕಿ ಕ ಅಯ್ಯ ಮಾಡ್ ಮಗ, ಅದು ಏನು ಕಾಣೆ ಕತೆ ತಗೆ. ಅಲ್ಲ ಅಲ್ಲ ಹೋಗಿ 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 ಹೊಲ ಬರ್ಕೊಡು ಜಮೀನು ಬರ್ಕೊಡು ಅಂದ್ರೆ ಬರ್ಕೊಟ್ಬಿಟ್ಟು ಆಮೇಲಿಂದ ಏನು ಮಾಡಲಿವಮ್ಮ? ಈಗಲೇ ನೋಡ್ತಾ ಇಲ್ಲ, ನಾಳೆಗೆ ನೋಡ್ತಾರೆ ಅನ್ನೋದು ಏನೇ ಗ್ಯಾರಂಟಿ? ಹಿಂಗೆ ಬುದ್ಧಿ ಕಲಿಯೋದಿವ್ರು ಗೊತ್ತಾಕಿಲ್ವಾ ಹುಸಿನಾರಿಯೇ? ಸಣ್ಣ ಎತ್ತಿ ಮುಂಡೆ ನಾಲ್ಕು ಏನಾರೇ ಅಲ್ಲಿ ಒಳ್ಳೆ ಬುದ್ಧಿ ಕಲ್ತಿಲ್ಲ. ಅಲ್ಲ ಅವಳನ್ನ ಯಾಕಂಗೆ ಓಲ್ ತಿಂದರು? ಅಳ್ತಾ ಕುಂತಿದ್ಲು ಮೊದಲು. ಅವಳು ಬಂದ್ಲಂತೆ ಏನು ಇಲ್ಲ ಅಂತೆ, ಸುಮ್ಮನೆ ಇವಳು ಇತ್ಲಾಗ ಕುಂತಿದ್ರೆ ಹೋಗಿ ಕೈ ಬಾಯ್ಲಿ ಅಂತವ ಅಂತೆ ಮುಂಡರು ಇಂತೆ ಮುಂಡರು ಅಂತ ಏನೇನೋ ಬೊಗಳ್ತಿದ್ಲಂತೆ. ಕ್ವಾಪದ್ಬಿಟ್ಟು ತಲೆ ಮುಂದೆ ಇಟ್ಕೊಂಡವಳೆ. ನೀನು ಹೋದಂತಲ್ಲ ಅಷ್ಟೊತ್ತಿಗೆ ತಲೆ ಮುಂದೆ ಇಟ್ಕೊಳ್ತಾನೆ ಬಿಟ್ಟುಟಾರಕ ಬಿಟ್ಟುಟಾರ ಏಕ್ ತುಂಬಂದು ಏನೇನೋ ಬೋದಾಳಂತಲ್ಲ ಸುಮ್ಮನೆ ಅದಾರ. ಯಾಕೆ ಸುಮ್ಮನೆ ಅದಾರು? ಈಗ ನಾನೇ ಆಗ್ಬಿಟ್ಟಿದ್ರುವೆ ಏನಾರು ಅನ್ಕೊಳ್ಳಿ ಏನಾರು ಆಡ್ಕೊಳ್ರ ಅನ್ಕೊಂಡು ಸುಮ್ಮನೆ ಆಯ್ತಿದ್ನ ಹಂಗೆ ತಾನೇ, ಹಂಗೆ ಅಲ್ವಕ್ಕ? ಹೋಗ್ಬಿಟ್ಟು ಅಂತೆ ಮುಂಡೆ ಇಂತೆ ಮುಂಡೆ ಅಂತ ಬೋಯ್ತಿದ್ಲಂತೆ. ಅದಕ್ಕೆ ತಲೆ ಮುಂದೆ ಇಟ್ಕೊಂಡು ಆಲೇ ಹೋಗಕ್ಕೆ ಇದಾಗಿತ್ತು. ಕತ್ನು ಬಗ್ಗಿಸ್ಕೊಂಡು ಕತ್ ಮುರ್ದಾಕ್ಬಿಟ್ಲು ಮುರ್ದಾಕ್ಬಿಟ್ಲು ಅಂತ ನಾಟಕ ಆಡ್ಕೊಂಡು ನಿಂತ್ಕೊಂಡ್ಲು. ತಿರ್ಗಿ ಯಾರು ಬಂದಿದ್ರಂತೆ? ಅವನು ಬಂದಿದ್ದಂತೆ ಕಣ್ಮಗ. ಅವನು ಜಗಳಕ್ಕೆ ಬಂದು ಕುಡ್ಕೊಂಡು ಬಂದಿದ್ದಂತೆ, ಬಾಟ್ಲು ತಗೋ ಹೊಡ್ದು ಕಳಿಸ್ತೆ ಬಾಟ್ಲು ಕಿತ್ಕೊಂಡು ಅಂತ ಅಂತು. ಆಮೇಲೆ ತಿರ್ಗಾ ಚಿನ್ನೂ ಬಂದಿದ್ಲಂತೆ. ಅವ ಅಮ್ಮನ ಹಿಂಗೆ ಹೊಟ್ಟೆ ಉರ್ಸ್ಬೋದು ಅವರು, ಹೊಟ್ಟೆ ಉರ್ಸ್ಬೋದ್ನೆ ಒಳ್ಳೇದಾದದ ಮುಂಡೆ ಮಕ್ಳಿಗೆ ಹಿಂಗೆ ಹೊಟ್ಟೆ ಉರ್ಸಿದ್ರೆ ಏನು ಗೊತ್ತಾಗಕ್ಕಿಲ್ವ ಮಗ? ಆಳ ಅವಳ ಪಾಡ ಅವಳು ಹೆಂಗೋ ಕಷ್ಟಪಟ್ಕೊಂಡು ವನವಾಸ ಹತ್ಕೊಂಡು ಹೋಯ್ತಾವಳಲ್ಲ, ಹಿಂಗೆಲ್ಲ ಹೊಟ್ಟೆ ಉರ್ಸಿದ್ರೆ ಒಳ್ಳೇದಾದದ ಇವ್ರಿಗೆ ಗೊತ್ತಾಗಕ್ಕಿಲ್ವ ಉಸಿನಾರಿಯೇ? ಸಣ್ಣ ಎತ್ತಿ ಮುಂಡೆವು ಗೊತ್ತಾಗಿಲ್ಲ ನಿಮ್ಮ ಮಗ ಏನು ಗೊತ್ತು ಯಾವ ಥರ ಆಡ್ತಾರೆ ಅಂದು ಮನೆ ಒಳಗೆ ಅಮ್ಮನ ನೆಮ್ಮದಿ ಕೊಡಕ್ಕಿಲ್ವಲ್ಲ. ಹಂಗುವೆ ಪದ್ಮರೂರ್ಗೆ ಹೊಂಟೋಯ್ತೀನಿ ಕನಕ ಆಯ್ಕಿಲ್ಲ ನನಗೆ, ನನ್ನ ಪಾಡಗ್ ನಾನು ವನವಾಸ ಹತ್ತಿದ್ರು ಆಯ್ಕಿಲ್ವಲ್ಲ ಅನ್ಕೊಂಡು ಮನ್ಗೊಳೆ ಕಣ್ಮಗ ಯತ್ನೆ ಮಾಡ್ಕೊಂಡು ಪಾಪ ಓಸಿ ಹೊಟ್ಟೆ ಉರಿಯಕ್ಕಿಲ್ಲ ನನಗೆ ಕಣ್ಣೆ ಮಗ.
ಮನೆ ಕಂಡು ಕೂತಾಳೆ ಮಾ ಯಾಕೆ ಮನೆಗೆ ಹೇಳಕ್ಕಂದ್ರೆ ನಂಗೆ ನೆಮ್ಮದಿ ಕೊಡಕ್ಕಿಲ್ಲ ಕನಕ. ಒಬ್ರಿಂದ ಒಬ್ರಿಗೆ ಗುಟ್ಟಿ ಗುಟ್ಟು ಜಗಳಕ್ಕೆ ಬರ್ತಾರೆ. ಏನಾರು ಮಾತಾಡಿದ್ರೆ ಒಂದು ಏನಾರು ಮಾತಾಡಿದ್ರೆ ಹಂಗೆ ಹೊಡೆದ್ಲು ಹಿಂಗೆ ಹೊಡೆದ್ಲು ಅನ್ಕೊಂಡು ಜನ ತುಂಬ ಊರು ತುಂಬ ಒಪ್ಪಿಸ್ಕೊ ಬರ್ತಾರೆ. ಈ ಮುಂಡೆ ಮಗಳು ಕುಂಟೆ ಎಷ್ಟು ತಿಸ್ಕಂಟ ಅಂತ ನಾನು ಹಿಂಗೆ ಹೊಡೆದಾಡನೆ ನಾನು ಪದ್ಮಂಗೆ ಹೇಳ್ಬಿಟ್ಟತ್ತಾಗ ಹೋಗಿ ಅಲ್ಲೇ ಸೇರ್ಕತೀನಿ ಅಂತ ಕುಂತವಳಲ್ಲ. ಎದ್ರಕೊಂಡು ಅಲ್ಲಿ ಹೋದ್ರೆ ಸರಿ ಅಳಿಮೈ ಅಂತಕ್ಕೆ ಅವ ಅಳಿಮಯ ಮೂರು ಲಕ್ಷ ಖರ್ಚು ಮಾಡಿ ಮನೆ ರೆಡಿ ಮಾಡಿಸ್ಕೊಟ್ಟದೆ. ಆ ಇವಳು ಮೊದಲೇ ಅಲ್ಲೇ ಇದ್ಬಿಟ್ಟಿರ ಆಯ್ತಿತ್ತಿಲ್ಲ ಸಾವಿತ್ರಕ್ಕ, ಈಗ ತಿರ್ಗಾ ಹೋಗಿ ಅಲ್ಲೇ ಇತ್ಕತೀನಿ ಅಂತ ಕುಂತವಳೆ ಪಾಪ. ಹಿಂಗುವೇ ಮುನ್ಸ ಹೊಟ್ಟೆ ಉರ್ಸ್ತೀವಿ ಅನ್ಕೊಂಡು ಹಿಂಗೂ ಹೊಟ್ಟೆ ಉರ್ಸರ್ನೆ ಗೊತ್ತಾಕಿಲ್ವನೇ ಮುಂಡೆ ಮಕ್ಳಿಗೆ. ಮಾಡು ಬಂಗವ, ಯಾಕೆ ಯಾಕೆ ಎದ್ರಕೊಂಡು ಹೋಗ್ಬೇಕು, ಯಾಕೆ ಎದ್ರಕೊಂಡು ಹೋಗ್ಬೇಕು? ಅವ್ರಿಗೆ ಎದ್ರಕೊಂಡು ಸಾವಿತ್ರಕ್ಕ ಉತ್ಕೊಳಕತ್ತದ. ಆ ಸರಿ ಬುದ್ಧಿ ಕಲ್ತಾರೆ ಇಳ್ಸುವಂತಿ ಸುಮ್ಕಿರು. ಊಟನೇ ಉಂಡನೆ ಯಾಕೆ ಮನಿಕಬೇಕು ಇವಳು? ಇವಳಿಗೆ ಆಗಿದ್ ಮಾಡ್ಕೊಂಡು ಉಣ್ಕೊಂಡಿರ್ಬೇಕು, ಅದನ್ನೇ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರ ಅದದ. ಅಯ್ಯೋ ಅಣ್ಣ ಇರಗಟ್ಟ ಅಣ್ಣ ಹೊಲ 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 ದನ ಕರ್ರ ಕುರಿ ಅನ್ಕಡೆ ಸತ್ತ ಇವಳಿಗೆ ಇವತ್ತು ನೆಮ್ಮದಿ ಕೊಡ್ತಾ ಇಲ್ಲ. ಮನೇಲಿ ಮಕ್ಕಳು ಸೊಸೆರು ಸರಿ ಇಲ್ಲ ಅಂದ್ರೆ ಭಾಳ ವನವಾಸು ಕಣ್ಮಗ. ಏನತ್ತಾಗ ಅವಳೆ ಸರಿಯಾ, ಏನು ಮೂರು ಜನ ಮರೋ ಅನ್ಕೊಂಡು ಜಗಳಕ್ಕೆ ಹೋದಾರಂತೆ ಕಣೆ. ಆಸ್ತಿ ಬರ್ಕೊಡಿ ಆಸ್ತಿ ಬರ್ಕೊಡಿ ಅಂತ ಇವತ್ತೇನೋ ಬರ್ಕೊಟ್ಬಿಡ್ಬೋದು ಇವರು. ಇವತ್ತೇ ನೋಡ್ತಾ ಹೋದರು ನಾಳೆ ದಿವ್ಸಕ್ಕೆ ನೋಡಾರ ನೋಡಾರ ತಾಯಿ ಕಣ್ಕೊಂಡು ಏನೋ ಹೊತ್ಕೊಂಡು ಕುಂತಿತ್ತು ಪಾಪ ಬೇಜಾರು ಮಾಡ್ಕೊಂಡು ಹೊಸಿ ಇದು ಮಾಡಲಿಲ್ಲ ಕಣ್ಮಗ. ಹೊತ್ಕೊಂಡು ಬೇಜಾರು ಮಾಡ್ಕೊಂಡು ಹಿಂಗೆ ನನ್ನ ಹೊಟ್ಟೆ ಉರ್ಸ್ತಾರಲ್ಲ ಕೈಂಗೆ, ನಾನು ಯಾಕೆ ಹಿಂಗೆ ಹೊಟ್ಟೆ ಉರ್ಸಾರು ಅಂದ್ಬಿಟ್ಟು ಏನು ಹೊಸಿ ಬೇಜಾರು ಮಾಡ್ಕೊತಿದ್ದಿಲ್ಲ. ಅದಕ್ಕೆ ಬಾ ಮನೆ ತಕಾರಿ ಎದ್ದಿ ಅಡುಗೆ ಆಗದೆ ಬಿಸಿ ಅಡುಗೆ ಊಟ ಮಾಡುವೆ ಅಂತ ಅಂದೆ. ಇಲ್ಲ ಕನಕ ಬರೋಕಿಲ್ಲ ನಾನು, ಹೋಗು ಮನೆ ಕತ್ತೀನಿ ಒಂದ್ಗಳಿಗೆ ಆಮೇಲೆ ಬರ್ತೀನಿ ಅಂತ ಅಂದ್ಲು ಪಾಪ. ಹೂ ಅಲ್ಲೇನೋ ಕೊಸಿರೋದು ಕಾಣೆ ಕಣ್ಮಗ, ಒಂಚೂರು ಊಟ ಗೀಟ ನಾನು ತಗೊಂಡೋಗಿ ಅತ್ತಾಗ ಕೊಟ್ಟುಟಾರೆ ಬರ್ಬೇಕು ಕಣ್ಮಗ. ತಗೊಂಡು ಹೋಗೋದ್ರೆ ರೆಡಿ ಅದಕ್ಕೆ ಯಾಕೆ ಪಾಪ ಯಾಕಂಗ ಆಡಾಳು ಸಾವಿತ್ರಕ ಬಂದು ಅಚ್ಚುಕಟ್ಟಾಗಿ ನಾನು ಹೇಳ್ತಾವನಿ ವಾಲೆನೇ ಕಸ್ಬೇಡ ಕನಕ, ಏನೇನು ಹಬ್ಳಿಗೆ ಇಟ್ಬಿಟ್ರೆ ನಮ್ಗೆ ಬಸ್ತಾನ್ ಬತ್ತಿತ್ತಿಲ್ಲ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಇರು ನೀನು ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಆಳ್ಗರೇಳು ಮಾಡ್ಕತೀನಿ ನಿಮ್ತವೇ ವರೆಯಾಗನ ನಿಮ್ಮ ಮೇಲೆ ವರೆಯಾಗನ ಅನ್ಕೊಂಡು ಏನತ್ತಾಗೆ ಅಷ್ಟೊಂದು ಇದು ಮಾಡ್ಕತ್ತಾಳೆ, ಬೇಜಾರು ಮಾಡ್ಕತ್ತಾಳೆ. ಆ ಇವು ಗೊತ್ತಾಕಿಲ್ವ ಇವಕ್ಕೆ, ಗೊತ್ತಾಕಿಲ್ವಕ್ಕ? ಸಣ್ಣ ಎತ್ತಿ ಮುಂಡೆ ಅಲ್ಲ ಕನಕ, ಅವಳೇನೋ ಸಾಲ ಮಾಡ್ಕೊಳ್ಳಿ ಅಂದಿದ್ರ ಇವಳು ದಿಮಾಕನ್ ಮೇಲೆ ಮನೆ ರೆಡಿ ಮಾಡ್ಸಾಳೆ ಚೆನ್ನಾಗಿ ಮನೆ ರೆಡಿ ಮಾಡ್ಸ್ಕೊಂಡ್ಲಲ್ಲ ಅಂದ್ಬಿಟ್ಟು ಆ ಇವಳು ದಿಮಾಕನ್ ಮೇಲೆ ಸಾಲ ಮಾಡ್ಬಿಟ್ಟು ಅವ್ರು ಮಾಡ್ಕೊಂಡ್ರು. ಇವಳೇನು ಮಾಡ್ಕೊ ಅಂದಿದ್ಲು, ಮೊಟ್ಟಿ ಅಂದಿದ್ಲು, ಇಲ್ಲ ಇವಳು ಮಾಡಿ ಏನಾದ್ರು ಸಾಲ ಸೋಲ ಆಗಿದಾರೋ ಬಾಣ ಹೆಸರು ಮಾಡ್ಕೊಂಡು ಎದುರುಗೆ ಎದುರುಗೆ ಉಂಡ್ರೆ ಅಕ್ಕನ ಮುಂಚೆ ಸಾರು ಹೆಸರು ಕೊಡಕ್ಕಿಲ್ವಂತೆ. ಅಂಥದ್ರಲ್ಲಿ ಹಿಂಗೆಲ್ಲ ಅಮ್ಮನ್ನ ಕಂಡ್ರೆ ಹಿಂಗೆ ಆಡ್ಕೊಂಡು ಮನೇಲಿ ನೆಮ್ಮದಿ ಸಿಕ್ಕದಂಗೆ ಆಡಿದ್ರೆ ನೆಮ್ಮದಿ ಸಿಕ್ಕದಕ್ಕ ಹೋಗಿ ನ್ಯಾಯ ಕೊಡಕ್ಕೆ ಹೇಳ್ತೀನಿ ಸುಮ್ಕೆ ನಾನೇ. ಪಟೇಲಪ್ಪನಿಗೆ ಹೋಗಿ ನ್ಯಾಯ ಕೊಡು, ಇಲ್ಲಾಂದ್ರೆ ಹೋಗಿ ಕಂಪ್ಲೇಂಟ್ನೇ ಕೊಡು ಅಂತ ಸುಮ್ಕಿರು. ಎಲ್ಲ ಅವ್ರು ಯಾರು ತಿಟ್ಟಿಗೆ ಮಾಡ್ಕೊಂಡಿದಾರಕ್ಕ ಅವ್ರ ತಿಟ್ಟಿಗೆ ಅವ್ರು ಮಾಡ್ಕೊಬಿಟ್ಟು ಇವತ್ತು ಇವಾಗ ಅಕ್ಕನ ನೆಮ್ಮದಿ ಕೊಡ್ಲಿಲ್ಲ ಅಂದ್ರೆ ಅದು ಯಾವ ಥರದಲ್ಲಿ ಸರಿ, ಯಾವ ಥರದಲ್ಲಿ ಸರಿ ಅಕ್ಕ? ಏನು ಗೊತ್ತಾಗಕ್ಕಿಲ್ವಾ ಗೊತ್ತಾಗಕ್ಕಿಲ್ವಕ್ಕ? ಅಯ್ತು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ. ಅಯ್ಯೋ ಕಲ್ತಿರೋ ದುರ್ಬುದ್ಧಿ ಅಂತದಕ್ಕಂತ ಮಾಡಿ ಯಾಕೆ ಗೊತ್ತಾಗಕ್ಕಿಲ್ಲ, ಎಲ್ಲ ಗೊತ್ತಾಯ್ತದೆ. ಅವನು ಎರ್ತಿ ಮಾತು ಕೇಳೋದು ಜಾಸ್ತಿ ಮಗ. ನಮ್ಮವ್ವ ಆಗ್ಲಿ ನಾನು ಕಷ್ಟಪಟ್ಟವ್ರೆ ಅವೆಲ್ಲನೂ ನಾವು ಚೆನ್ನಾಗಿ ನಮ್ಮ ಅವ್ವನ್ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಇಲ್ಲ ಕದ್ ಬಿಡು. ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಸಣ್ಣ ಎತ್ತಿನ ಕಂದ್ ಬಿಡು ಇನ್ನೇನು ಪಾಪ. ಹ್ಞೂ ಪಾ ನೋಡು ನನಗೆ ಹೊಟ್ಟೆ ಉರಿತದೆ. ನನ್ನ ಮಗನಿಗೆ ಏನು ಮುನ್ಸತ್ವ ಇಲ್ವಕ್ಕ, ಮಕ್ಕಳ ಮೇಲೆ ಕಣ್ಣಿಲ್ವಕ್ಕ ನನ್ನ ಹಾಟ್ಗಳನ್ಗೆ ಅವಳನ್ನ ಯಾಕಂಗೆ ಓಡುದನು? ಅಯ್ಯ ಅವ ಅಕ್ಕ ಎಲ್ಲಕ್ಕಿಂತ ಹೆಚ್ಚು ಸುಮ್ಮನೆ ಕಣ್ಣು ಮರೆಯಾಗಿ ತಗ ಬಂದ್ಬಿಟ್ರೆ ಸಂದು ಕಾಲ ಕಳ್ಕೊಂಡು ಸಂಡೆ ಮೇಲೆ ಬೇಕಾದ್ರೆ ಹೋಗಿ ಮನೆ ಕಳ್ದವ್ರು ಇಲ್ಲಿ ಜಾಗಿಲ್ವಾ, ಮನೆ ಕಂಡ್ರೆ ಆಯ್ತದೆ. ಅವಳು ಎಲ್ಲಕ್ಕಿಂತ ಹೆಚ್ಚು ಸುಮ್ಕಿರು ಪಾಪ. ಏನತ್ತಾಗ ಎಷ್ಟು ಹೇಳೋದು, ಹೇಳಿದ್ರು ಕೇಳಕ್ಕಿಲ್ಲ. ದೀಪ ಹಸ್ಬೇಡ್ದಕ್ಕ ಮನೆ ಇರ್ಬೇಡ, ಅವಳು ಬೇಜಾರು ಮಾಡ್ಕೊತಾಳೆ. ಸ್ವಾಮಿ ಮನೆ ಕನಕ ಹಂಗೆಲ್ಲ ಉಣ್ಣಕ್ಕೆ ತಿನ್ನಕ್ಕೆ ಒಪ್ಪಕ್ಕಿಲ್ಲ. ಅಯ್ಯೋ ನಾನು ಕೂತ್ಕೊಂಡು ಚಂದ ಇಲ್ಲಿ ಉಣ್ಕೊಂಡು ಉಣ್ಕೊಂಡು ಅಂತ ಬೇಜಾರು ಮಾಡ್ಕೊತಾಳೆ. ಅವ್ಳು ಉಣ್ಬೇಡ ತಿನ್ಬೇಡ ಅಂತಂದವ, ಏನು ಉಣ್ಬಾರ್ದು ಉಣ್ಕೊಂಡಳಕ್ಕ. ಅಯ್ಯೋ ಸುಮ್ಕಿರು, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕತೆ ಅವಳು. ಓಣೆ ಮಗ ಓಣೆ ಒಂಚೂರು ಊಟ ಹಾಕೊಂಡೆ ತಗೊಂಡೋಗದ, ಅವಳು ಅಡುಗೆ ಮಾಡಿಲ್ಲ ಕತೆ. ಹಂಗೂ ಅಡುಗೆ ಮನೆಗೆ ಹೋಗಿ ನೋಡ್ದೆ ಉಂಡ ಅಂದೆ ಹ್ಞೂ ಅಂದ್ಲು.
ನೋಡಿದೆ ಗಮನ ಗಿಮನ ಏನೂ ಇಲ್ವಲ್ಲ. ಹೋಗಿ ನೋಡಿದ್ರೆ ಎಲ್ಲ ಖಾಲಿ ತಪ್ಪಲೆ ಬಿದ್ದವೆ, ಮಾಡ್ಕೊ ಉಂಡಿಲ್ಲ ಅವಳ ಕತೆ. ಹೋಗು, ಒಂಥರ ಪಾಪ ಬೇಜಾರು ಮಾಡ್ಕೊತಾರ. ಹೋಗ್ಬಿಟ್ಟು ಅದೇನು ಊಟ ಗೀಟ ಕುಣಿಸ್ಬಿಟ್ಟು ಬರೋಕಾಯ್ತದೆ. ಒಂಚೂರು ಆ ಕಡೆ ಹಾಗೆ ಊಟವೇ. ಸರಿ ಆಯ್ತು ನಡಿಯಕ್ಕ. ಪಾಪ ನೆಮ್ಮದಿ ಇಲ್ಲ ಕತೆ, ನೆಮ್ಮದಿ ಕೊಟ್ಟಾರ ದರ್ದ್ರ ಮುಂಡೆ ಮಕ್ಕಳು. ಏನು ಹೊಟ್ಟೆ ಉರ್ಸ್ಕೊ ಹೊಟ್ಟೆ ಉರ್ಸ್ಕೊಂಡು ಹೊಟ್ಟೆ ಉರ್ಸ್ತೀವಿ ಅನ್ಕೊಂಡು ಅಷ್ಟು ಮಟ್ಕು ಹೊಟ್ಟೆ ಉರ್ಸಾರ ಅಕ್ಕನ. ಅಯ್ಯೋ, ಅವಳು ಪಾಡ್ಗ ಅವಳು ಅವಳೆ ಅವಳನ್ನ ಇರಕ್ಕೆ ಬಿಡಕ್ಕಿಲ್ವಲ್ಲ ಮುಂಡೆ ಮಕ್ಳು ಹಿಂಗೆ ಹೊಟ್ಟೆ ಉರ್ಸ್ತಾರಲ್ಲ. ಬಾ ಹಾಕ ನಡಿ. ಏನು ಅಡುಗೆ ಮಾಡಿದಾರವ? ವಾಸ ಮನೇಲೆ ಮಾಡೋರ ಕನಕ, ಅಲ್ಲೇ ಅಡುಗೆ ಇಲ್ಲಿ ಮಾಡಿದ ಅಲ್ಲೇ ಮಾಡವ್ರೆ, ತರಕಾರಿ ಸಾರು ಮಾಡವ್ರೆ ಕತ್ ನಡಿ. ಹಿತ್ಲಲ್ಲಿ ಹುಸಿ ಒಂದೆರಡು ಬದನೆಕಾಯಿ, ಆಮೇಲೆ ಸುಂಡೆಕಾಯಿ ಇದ್ದು ಅವು ಕುಯ್ ಕೊಟ್ಟೆ, ಆಮೇಲೆ ನಾಲ್ಕು ತೊಂಡೆಕಾಯಿ ಇದ್ದು ಅವನು ಹುಸಿ ಕುಯ್ ಕೊಟ್ಟೆ, ಹಾಕ್ಬಿಟ್ಟು ಮಾಡವ್ರೆ ಸಾರ ಚೆನ್ನಾಗದೆ. ನೀನು ಉಣ್ಣಾಗ ನಡಿ ಒಂಚೂರ. ಬೇಡ ಕಣವೆ, ಒತ್ತಾರ ಉಣ್ಣದ ಅದೇ ಅರ್ಗಿಲ್ಲ, ಆಮೇಲೆ ಉಣ್ ತಿನ್ಬೇಕಾರೆ. ಮೊದಲು ತಕ ನಡಿ, ಆರೆ ಎಷ್ಟೊತ್ತಾಗದೆ ಇನ್ನು ಉಂಡಂಗೆ ಮನ್ಗವಳೆ. ನಡಿ ನಡಿ, ಪಾಪ ತಗೊಂಡೋಗಿ ಕೊಡೋದೆ, ಹೊಟ್ಟೆ ಉರಿತದೆ ಕಣ್ಣೆ ಮಗ. ಅಯ್ಯೋ ಥು, ಹೋಗತ್ತಾಗೆ ಮುಟ್ರೆ ಒಳ್ಳೆ ಮಕ್ಳು ಹುಟ್ಟಬೇಕು. ಹಿಂಗೆ ಹಿಂಗೆ ಇಟ್ಟಾಡ್ಸ್ ಪಟ್ಟಾಡ್ಸ್ಬಾರ್ದು ಕಣ್ಣೆ ಮಾತ್ರ. ಒಳ್ಳೇದಾದದ್ ನಿಮಗ ಅವ್ರು ಎತ್ತಿಲ್ವನೇ ಮಕ್ಕಳನ್ನ. ಇವತ್ತು ಅವ ಅಮ್ಮನಂಗೆ ಓಡಾಡ್ಸಿದ್ರೆ ಅವ್ರು ಎತ್ತಿಲ್ವ ಹೇಳು? ಅವ್ರ ಮಕ್ಳು ಕಲ್ಸಕ್ಕಿಲ್ವ ಇವ್ರಿಗೆ ಬುದ್ಧಿಯ ಬಾಯಲ್ಲಿ ಮುನ್ನಾಕ. ಏನೋ ಅಕ್ಕನಿಗೆ ನೆಮ್ಮದಿ ಕೊಡ್ತಾನೆ, ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ. ಆ ಅಕ್ಕನ ಪರಿಸ್ಥಿತಿ ನೋಡೋದು ನನಗೆ ಹೊಟ್ಟೆ ಉರಿತದೆ. ಏನು ಗಂಡಸ ಇವ್ರು ಕೊಟ್ಟು ಹೋರಾಟ ನಿಂತ್ಕೊಳಕ್ಕೆ? ಮಗಳು ಹೋದಳಂತೆ ಜಗಳಕ್ಕೆ, ಶ್ವಾಸ ಹೋದಳಂತೆ, ಮಗ ಹೋದನಂತೆ. ಹಾಂ, ಅವಳು ಚಿನ್ನು ಅವಳು ಗೊತ್ತಾಕಿಲ್ವ ಹೆಣ್ಗೆ? ಹೋಗಿ ಗಂಡ ಮನೆ ಯಾವಾಗ ಬಾಳಾಟ ಮಾಡಕ್ಕೆ ಎಗ್ತದ ಸಿಕ್ಕಿಲ್ಲ. ಇವ ಅಮ್ಮನ ಕುಟೆ ನಮ್ಮ ಅಪ್ಪನಿಗೆ ಏನು ಹೊಡೆದಿದ್ದಿ, ಹಂಗೆ ಹೊಡೆದಿದ್ದಿ, ಹಿಂಗೆ ಹೊಡೆದಿದ್ದಿ ಅನ್ಕೊಂಡು ಜಗಳಕ್ಕೆ ಬಂದದಂತೆ ಮೊರನೆ. ಈಚೆ ಕಂಡ್ರೆ ಸಾಕಂತೆ ನೆವೆಸವೆಲೆಲ್ಲ ಬೋಗ ಬೊಯ್ಯೋದು ಆಡೋದು ಹಿಂಗೆ ಮಾಡವಂತಲ್ಲ. ಏನು ಬುದ್ಧಿ ಬೇಡವಾ ಮನ್ಸನ್ಗೆ? ಬುದ್ಧಿ ಅದೇ ಬುದ್ಧಿ, ಬುದ್ಧಿ ಇದ್ರಂಗೆ ಆಡ್ತಿದ್ವಾ? ಬುದ್ಧಿ ದುರ್ಬುದ್ಧಿ ಕಣಕ, ಬುದ್ಧಿ ಇಲ್ಲ ಅನ್ಬೇಡ, ದುರ್ಬುದ್ಧಿ ಜಾಸ್ತಿ ಅದೇ. ಅತ್ತಿಂಗ ಆಡೋದು ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕ ನಿಂಗೆ ಗೊತ್ತಾಗಕ್ಕಿಲ್ವಾ ಹುಸಿನಾರಿಯ? ಸರಿ ನಡಿಯಾಕ, ಹೋಗ್ಬಿಟ್ಟು ಬರೋದ. ಹ್ಞೂ ಸರಿ ಬಾಣೆ ಮಗ, ಅಲ್ಲೇ ಹೋಗಿ ಹಾಕಿಸ್ಕೊಂಡು ವಾಸ ಮನೆಗೆ ಅಲ್ಲಿಂದನೇ ಹಾಕಿಸ್ಕೊ ಹೋಗೋದು ನಡಿ. ಇಲ್ಲಿ ಇಲ್ಲ ಕತೆ, ಇಲ್ಲಿ ಮಾಡಬೇಡಿ, ಅಲ್ಲೇ ಮಾಡಿ ಅಂದಿನಿ ಕಣ. ತಿಂದ ತಿಂದ ಏನು ಒತ್ತಾಡೋದು ಎಲ್ಲ ಅಲ್ಲಿಗೆ ಅಲ್ಲೇ ಇರ್ತಾರಲ್ಲ, ಅದಕ್ಕೆ ಅಲ್ಲೇ ಮಾಡ್ಕೊಳ್ಳಿ ಅಂತ ಅಂದೆ. ಹ್ಞೂ ಸರಿ ನಡಿ ಮತ್ತೆ, ಓಟ್ ಬರೋದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.